ಹಾಯ್, ಗುಡ್ ಗುಡ್ ಈವ್ನಿಂಗ್ ಎಲ್ಲರಿಗೂ. ಊರಿಗೆ ಹೋಗಿ ಬರ್ತಾ ಇದ್ವಿ. ಸೊ ನೈಟ್ ಆಗಿತ್ತು. ಈಗ ಇಲ್ಲೇ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ನೋಡ್ತಾ ಇದ್ದೀವಿ. ನಾನು, ನನ್ನ ಹಸ್ಬೆಂಡ್, ನನ್ನ ಮಗಳು. ಮೂರ್ನಾಲ್ಕು ದಿನದಿಂದ ಸುತ್ಕೊಂಡಿದ್ವಿ. ಈಗ ಮನೆಗೆ ಹೋಗ್ತಾ ಇದ್ದೀನಿ. ನೋಡೋಣ ಹೊರಗಡೆ ಏನು ತಿಂತೀವಿ ಅಂತ.
ಕೆ ಎಫ್ ಸಿಗೆ ಹೋಗೋಣ ಅಂತ ಹೇಳಿ ಹೋದ್ವಿ. ಚಿಟ್ಟುನು ಚಿಚ್ಚಿ ಚಿಚ್ಚಿ ಅಂತಿದ್ಲು.
ಇಲ್ಲೋಡಿಲಿ ಚಿಟ್ಟು,
ಸೊ ಅದಕ್ಕೆ ಕೆ ಎಫ್ ಸಿಗೆ ಹೋಗೋಣ ಅಂತ ಹೋದ್ವಿ. ಹೋಗಿದ್ದಾದಮೇಲೆ ಆರ್ಡ್ರ್ ಮಾಡಿದ್ವಿ. ಆರ್ಡ್ರ್ ಸಿಸ್ಟಮ್ ಎಲ್ಲ ಚೇಂಜ್ ಆಗಿದೆ.
ತಗೊಂಡ್ ಬರ್ತೀನಿ ಇರು.
ಸೊ ನಾವೇ ಆರ್ಡ್ರ್ ಮಾಡ್ಕೋಬೇಕು. ಫಸ್ಟೆಲ್ಲ ಅವರು ಕೌಂಟ್ರಲ್ಲಿ ಆರ್ಡ್ರ್ ತೊಗೊಳ್ಳೋರು, ಈಗ ಆರ್ಡ್ರ್ ಪ್ರಕಾರ ಅವ್ರು ಆರ್ಡ್ರ್ಗಳು ಕೊಡ್ತಾರೆ.
ಅವ್ರು ಕೊಡ್ಬೇಕು ತಾನೇ.
ಹಂಗಾಗಿ ನಮ್ಮದು ಬರೋದು ಸ್ವಲ್ಪ ಲೇಟ್ ಆಯಿತು. ಚಿಟ್ಟಿ ಚಿಚ್ಚಿ ಚಿಚ್ಚಿ ಅಂತಿದ್ಲು. ಪಕ್ಕದ ಆರ್ಡ್ರ್ಗಳನ್ನೆಲ್ಲ ನೋಡ್ತಾನೇ ಇದ್ಲು. ಕೊನೆಗೂ ನಮ್ಮ ಆರ್ಡ್ರ್ ಬಂತು. ಅವರಪ್ಪ ಅವಳಿಗೆ ತಿನ್ನಿಸ್ತಿದ್ರು. ನನಗೆ ಇದರಲ್ಲೆಲ್ಲ ಹಾಟ್ ವಿಂಗ್ಸು ಮತ್ತು ಹಾಟ್ ಆ್ಯಂಡ್ ಕ್ರಿಸ್ಪಿ ಬೋನ್ಲೆಸ್ ಎಲ್ಲ ಮಿಕ್ಸ್ ಬಂದಿರುತ್ತೆ. ಒಂದು ಬಕೆಟ್ ತೊಗೊಂಡಿದ್ವಿ ನಾವು. ಅದನ್ನು ಅವರಪ್ಪ ಅವರು ತಿನ್ನಿಸ್ಕೊಂಡು ಅವರು ತಿಂತಿದ್ರು. ನಾನು ಹಾಟ್ ವಿಂಗ್ಸ್ ಅಂದರೆ ನನಗಿಷ್ಟ, ಅದನ್ನು ತೊಗೊಂಡು ನಾನು ತಿಂತಾಯಿದ್ದೆ. ಮತ್ತು ಇದೇ ಹೊಟ್ಟೆ ತುಂಬಿತು, ಬೇರೆ ಏನು ಊಟ ಬೇಡ ಅಂತ ಹೇಳಿ ಮನೆಗೆ ಬಂದು ಅವಳನ್ನೂ ಮಲಗಿಸಿ ನಾವು ಮಲ್ಕೊಂಡ್ವಿ. ಇದು ನೆಕ್ಸ್ಟ್ ಡೇ. ನೆಕ್ಸ್ಟ್ ಡೇ ನಾನು ಮಾರ್ನಿಂಗ್ ರೊಟೀನೆಲ್ಲ ಮುಗಿಸಿ ಗಿಡಗಳಿಗೆ ನೀರು ಹಾಕಿ ಬಾಗಿಲೆಲ್ಲ ತೊಳೆದು ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ಸಿಂಪಲಾಗಿ ಒಂದು ರಂಗೋಲಿ ಹಾಕ್ಕೊಂಡು ಅಡುಗೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದು ಡಿಫ್ರೆಂಟು ಬೇಳೆ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಹೇಳಿ ಬೇಳೆ ಸಾಂಬಾರಿಗೆ ತೊಗರಿಬೇಳೆ ತೊಳೆದಿಟ್ಕೊಂಡು ಅದಕ್ಕೆ ಒಂದು ಈರುಳ್ಳಿ, ಒಂದು ನಾಲ್ಕು ಮೆಣಸಿನ್ಕಾಯಿ ಹಾಕ್ಕೊಂಡು, ಎರಡು ಟೊಮೆಟೊ ಹಾಕ್ಕೊಂಡು, ನೆಕ್ಸ್ಟು ಮೂಲಂಗಿ ಹಾಕ್ಕೋತಾ ಇದ್ದೀನಿ. ಮೂಲಂಗಿ ಸ್ವಲ್ಪ ಜಾಸ್ತಿ ಇತ್ತು, ಅದಕ್ಕೆ ಜಾಸ್ತಿ ಹಾಕ್ಕೋತಾ ಇದ್ದೀನಿ. ಅದಕ್ಕೊಂದು ಆಲೂಗಡ್ಡೆ ಹಾಕ್ಕೋತಾ ಇದ್ದೀನಿ. ಒಂದು ಕ್ಯಾರೆಟು, ಕ್ಯಾರೆಟ್ ಬಂದು ಚಿಟ್ಟಿ ಇಷ್ಟಪಟ್ಟು ತಿಂತಾಳೆ ಅಂತ ಅವಳಿಗೆ ಹಾಕ್ಕೊತಾ ಇರೋದು. ಒಂದು ಇಡೀ ಅಷ್ಟೇ ನಾನು ಸೊಪ್ಪು ಹಾಕ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಅದಕ್ಕೊಂಚೂರು ಅರಿಶಿನ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ನೀರು ಎಷ್ಟು ಬೇಕೋ ನೀರು ಹಾಕ್ಕೊಂಡು ಮತ್ತು ಒಂಚೂರು ಆಯಿಲ್ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ವಿಸಿಲ್ ಕೂಗೋಕ್ಕೆ ಇಡ್ತಾಯಿದ್ದೀನಿ. ಇಟ್ಟಿದ್ದಾದಮೇಲೆ ಇದು ಒಂದು ಎರಡು ವಿಸಿಲ್ ಬಂದರೆ ಸಾಕು, ಬೆಂದಿರುತ್ತೆ. ಇದು ರೆಡಿ ಆಗೋಷ್ಟೊತ್ತಿಗೆ ಮುದ್ದೆಗೆ ಈ ಕಡೆ ರೆಡಿ ಮಾಡ್ಕೊಂಡಿದ್ದೆ ನಾನು. ಅದೆಲ್ಲ ಹಸಿಟ್ಟೆಲ್ಲ ಬೇಯ್ತಾ ಬಂದಿತ್ತು. ಹಾಗಾಗಿ ಅದನ್ನು ಮಿಕ್ಸ್ ಮಾಡಿ ಮುದ್ದೆ ಕಟ್ತಾಯಿದ್ದೀನಿ. ನಮ್ಮ ಮನೇಲಿ ರೆಗ್ಯುಲರಾಗಿ ಮುದ್ದೆ ತುಂಬ ಮಾಡ್ತೀವಿ ನಾವು. ರಂಜಿತ್ಗೆ ಅದು ಇಷ್ಟ. ಈ ಸಾಂಬಾರಿಗೆ ಮುದ್ದೆ ಚೆನ್ನಾಗಿರುತ್ತೆ ಅಂತ ಹೇಳಿ ಮುದ್ದೆ ಮಾಡ್ಕೊತಾ ಇದ್ದೀನಿ. ಚಿಟ್ಟಿಗೂ ನಾನು ಮುದ್ದೆನೇ ತಿನ್ನಿಸೋದು. ಮಾಡಿದಾಗ ಮುದ್ದೆ ತಿನ್ನಿಸ್ತೀನಿ, ಅವಳಿಗೆ ಅಂತ ಬೇರೆ ನಾನೇನು ಸಪ್ರೇಟಾಗಿ ಮಾಡಲ್ಲ. ಅದು ಮುದ್ದೆ ಕಟ್ಟಿದಾದಮೇಲೆ ಇದೆಲ್ಲ ತಣ್ಣಗಾಗಿತ್ತು. ಇದನ್ನು ತೆಗೆದು ಇದಕ್ಕೆ ಸಾಂಬಾರು ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಇದಕ್ಕೊಂಚೂರು ಸಾಂಬಾರು ಪೌಡರ್ ಹಾಕ್ಕೋತಾ ಇದ್ದೀನಿ. ಸಾಂಬಾರು ಪೌಡರ್ ಹಾಕ್ಕೊಂಡು ಒಂಚೂರು ಅಷ್ಟೇ ಚಿಲ್ಲಿ ಪೌಡರ್ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಮೆಣಸಿನ್ಕಾಯಿ ಹಾಕಿದ್ದೀವಲ್ಲ, ಅದಕ್ಕೆ ಚಿಲ್ಲಿ ಪೌಡರ್ ಜಾಸ್ತಿ ಬೇಕಾಗಲ್ಲ. ಬೇ ಇದು ಮಿಕ್ಸ್ ಮಾಡಿಕೊಂಡು ಇದನ್ನು ಕುದಿಯೋಕೆ ಇಟ್ಕೊಂಡೆ. ಇದು ಕುದ್ತಾ ಬಂತು. ಅದಕ್ಕೆ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಆಯಿಲ್ ಹಾಕ್ಕೊಂಡು ಆಯಿಲ್ ಹಾಕ್ಕೊಂಡು ಒಂಚೂರು ಸಾಸಿವೆ ಹಾಕ್ಕೋತಾ ಇದ್ದೀನಿ. ಸಾಸಿವೆ ಹಾಕ್ಕೊಂಡು ಸಾಂಬಾರು ಈರುಳ್ಳಿ ಇತ್ತು, ಅದು ಸಾ ಇದಕ್ಕೆ ಒಗ್ಗರಣೆಗೆಲ್ಲ ಚೆನ್ನಾಗಿರುತ್ತೆ ಅಂತ ಹೇಳಿ ಅದನ್ನು ಹಾಕ್ಕೋತಾ ಇದ್ದೀನಿ.
ಹಾಕ್ಕೊಂಡು ಲಾಸ್ಟಲ್ಲಿ ಒಂಚೂರು ಕರ್ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಒಗ್ಗರಣೆ ಮಿಕ್ಸ್ ಮಾಡಿಕೊಂಡು ಇದನ್ನು ಸಾಂಬಾರಿಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಅಡುಗೆ ಎಲ್ಲ ಆಯಿತು. ಮಿಕ್ಸ್ ಮಾಡಿಕೊಂಡು ಒಗ್ಗರಣೆ ಎಲ್ಲ ಮಾಡ್ಕೊಂಡಿದ್ದಾಯಿತು. ಈಗ ತಿನ್ನೋಕ್ಕೆ ಹಾಕ್ಕೋತಾ ಇದ್ದೀನಿ. ಮುದ್ದೆ ಮುದ್ದೆ ಸ್ವಲ್ಪ, ಸಾಂಬಾರು ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಚೆನ್ನಾಗಿ ಬಂದಿತ್ತು ಟೇಸ್ಟು. ನೀವು ಒಂದು ಸಲ ಮಾಡಿ ನೋಡಿ. ಬೇಳೆ ಸಾಂಬಾರಿಗೆ ಒಂಚೂರು ಸೊಪ್ಪು ಹಾಕ್ಕೊಂಡು ಮಾಡಿದ್ರೆ ಚೆನ್ನಾಗಿರುತ್ತೆ. ಇದು ಸ್ವಲ್ಪನೂ ಇರುತ್ತೆ ಮತ್ತು ಜಾಸ್ತಿನೂ ಇರುತ್ತೆ ಒಂದೊಂದು ಸಲ. ಆವಾಗ ಈ ಥರ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಸೊ ಊಟ ಎಲ್ಲ ಆಯಿತು. ಊಟ ಆದಮೇಲೆ ಮಧ್ಯಾಹ್ನ ಮಧ್ಯಾಹ್ನಕ್ಕೆ ಮಧ್ಯಾಹ್ನಕ್ಕೆ ನಾನು ಅಕ್ಕಿ ನೆನೆಸೋಣ ಅಂತ ಹೇಳಿ ನೆನೆಸ್ತಿದ್ದೀನಿ. ಈಗ ಸ್ವಲ್ಪ ಅದಕ್ಕೆ ಸಾಬುದಾನ ಹಾಕ್ಕೊಂಡು ಒಂಚೂರು ತೊಗರಿಬೇಳೆ ಹಾಕ್ಕೋತಾ ಇದ್ದೀನಿ. ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದಕ್ಕೆ ಒಂಚೂರು ಮೆಂತ್ಯ ಹಾಕ್ಕೊಂಡು ಎಷ್ಟು ನೀಟಾಗಿ ತೊಳ್ಕೊಂಡು ಅದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಇಟ್ಕೋತಾ ಇದ್ದೀನಿ. ಇದಾದಮೇಲೆ ದೇವ್ರ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕಾಗಿತ್ತು. ದೀಪ ಹಚ್ತೀವಲ್ಲ, ಅದಕ್ಕೆ ಆ ಟೈಲ್ಸ್ಗಳೆಲ್ಲ ಒಂಚೂರು ಕಪ್ಪು ಕಪ್ಪಗಾಗ್ಬಿಟ್ಟಿತ್ತು. ಅದನ್ನೆಲ್ಲ ಒರೆಸ್ಕೊಂಡು ಸಿಂಪಲಾಗಿ ಪೂಜೆ ಮುಗೀತು. ಇವತ್ತೇನು ಹೂವು ಇರಲಿಲ್ಲ, ಅದಕ್ಕೆ ಸಿಂಪಲಾಗಿ ದೀಪ ಹಚ್ಚಿ ಮುಗಿಸ್ಕೊಂಡೆ. ಇದು ಸಂಜೆ ಆಗಿತ್ತು. ರಾತ್ರಿಗೆ ಅಕ್ಕಿ ಎಲ್ಲ ನೆಂದಿತ್ತು, ಅದಕ್ಕೆ ರುಬ್ಬಿಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರುಬ್ಬಿಟ್ಕೋತಾ ಇದ್ದೀನಿ. ರುಬ್ಬಿ ರುಬ್ಬಿಟ್ಕೊ ಇಟ್ಟಿದ್ದಾದಮೇಲೆ ಎಲ್ಲ ಮಿಕ್ಸ್ ಮಾಡಿ ಅದನ್ನು ಎತ್ತಿಡಬೇಕಲ್ಲ, ಎತ್ತಿಟ್ಟು ಎತ್ತಿಡ್ತಾ ಇದ್ದೀನಿ. ಇದು ಇವತ್ತಿನ ನನ್ನ ರೊಟೀನು. ನನ್ನ ವೀಡಿಯೋ ನೋಡೋದಕ್ಕೆ ಎಲ್ಲರಿಗೂ ತುಂಬ thank you.